ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್.ಎಸ್. sudhindra kumar. Basaveshwara ನಗರದಲ್ಲಿ ಅಭಿವೃದ್ಧಿ, STSಗೆ ಕೆಟ್ಟ ಹೆಸರು, ತಿಮ್ಮೇಗೌಡ ಯಾರು? BT Srinivas ಪ್ರಶ್ನೆ. ಇದೇನ್ರಿ ಇದು? ಮೊನ್ನೆ ತಾನೇ ಸೂಲಿಕೆರೆ ಗ್ರಾಮ ಪಂಚಾಯಿತಿಗೆ ಸೇರಿದಂತಹ ಬಸವೇಶ್ವರ ನಗರದಲ್ಲಿನ ಅಭಿವೃದ್ಧಿ ಕಾರ್ಯಗಳು ಸಾಗರೋಪಾದಿಯಲ್ಲಿ ನಡೆದಿದೆ. ನಗರ ಪ್ರದೇಶದಲ್ಲಿರ್ತಕ್ಕಂಥ ಬಸವೇಶ್ವರ ನಗರವನ್ನು ಮೀರಿಸಿದಷ್ಟರ ಮಟ್ಟಿಗೆ ಇಲ್ಲಿ ಅಭಿವೃದ್ಧಿಯಾಗಿದೆ ಎನ್ನುವಂಥ ಒಂದು ವರದಿಯನ್ನು ಕೊಟ್ರಿ. ಆ ವರದಿಯನ್ನು ಕೊಡುವುದಕ್ಕೂ ಮುನ್ನ ಅಲ್ಲಿ ಅಭಿವೃದ್ಧಿಯಾಗಿಲ್ಲ ಅಂತ ಕೆಲವೊಬ್ಬರು ಹೇಳಿದ್ರು ಅಂತಲೂ ವರದಿ ಮಾಡಿದ್ರಿ. ಅದಾದಮೇಲೆ ಆ ಭಾಗದಲ್ಲ BBMPಗೆ ಸೇರಿದ ಖಾಸಗಿ ಬಡಾವಣೆಗಳು ಅಭಿವೃದ್ಧಿಯಾಗಿಲ್ಲ ಅಂತ ಹೇಳಿದ್ರಿ. ಈಗ ಬಸವೇಶ್ವರ ನಗರದ ಅಭಿವೃದ್ಧಿಯ ವಿಚಾರದೊಳಗೆ ಯಶವಂತಪುರ ಕ್ಷೇತ್ರದ ಶಾಸಕ ಮಾಜಿ ಸಹಕಾರ ಸಚಿವ ST Somashekar ಅವರಿಗೆ ಕೆಟ್ಟ ಹೆಸರು ತರ್ತಾ ಇದ್ದಾರೆ. ತಿಮ್ಮೇಗೌಡ ಯಾರು, ಅವ್ರಿಗೇನು ಸಂಬಂಧ ಅನ್ನುವಂಥ ಪ್ರಶ್ನೆಯನ್ನು ಸಾಮಾಜಿಕ ಕಾರ್ಯಕರ್ತ BT Srinivas ಪ್ರಶ್ನೆ ಎತ್ತಿದ್ದಾರೆ. ತಿಮ್ಮೇಗೌಡರು ಒಬ್ಬ ಗುತ್ತಿಗೆದಾರರು, ಅವರ ಶ್ರೀಮತಿ ಸೂಲಿಕೆರೆ ಪಂಚಾಯಿತಿಯ ಸದಸ್ಯೆ. ಆದರೆ ಅವರೊಂದು ರೀತಿ ಒಳಗೆ ತಾವೇ ಚುನಾಯಿತ ಸದಸ್ಯರಂತೆ ಓಡಾಟವನ್ನು ಮಾಡ್ತಾ ಇರೋದು ಅಲ್ಲದೇ ತಾವು ಎಲ್ಲಿ ನಿವೇಶನವನ್ನು ಪಡೆದಿದ್ದಾರೆ, ಅಂದರೆ ನಿವೇಶನವನ್ನು ಕೊಂಡುಕೊಂಡಿದ್ದಾರೆ, ಆ ಪ್ರದೇಶ ಮಾತ್ರ ಅಭಿವೃದ್ಧಿ ಆಗ್ತಾ ಇದೆ, ತಾರತಮ್ಯವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು BT Srinivas ಮತ್ತು ಅವರ ಕೆಲವೊಬ್ಬರು ಅಲ್ಲಿಯ ನಾಗರಿಕರು ದೂರಿದ್ದಾರೆ. suddi mrudanga ಕ್ಕೆ ಕೆಲವೊಂದು ಜಾಗಗಳನ್ನು ತೋರಿಸಿ ಅಲ್ಲಿ ಮಾಡ್ತಾ ಇರ್ತಕ್ಕಂತಹ ಒಳಚರಂಡಿಯ ವ್ಯವಸ್ಥೆ ಏನಿದೆ ಅದು ST Somashekar ಅವರ ಒತ್ತಾಯದಿಂದ BDAನವರು ಮಾಡಿಕೊಡ್ತಾ ಇರ್ತಕ್ಕಂಥದ್ದು. BDA ವಶಪಡಿಸಿಕೊಂಡಿರ್ತಕ್ಕಂಥ, ಅಂದರೆ ಭೂಸ್ವಾಧೀನ ಮಾಡಿಸಿಕೊಂಡಿರ್ತಕ್ಕಂತಹ ಪ್ರದೇಶಗಳೇನಿದೆ, ಭೂಮಿಯನ್ನು ಕಳೆದುಕೊಂಡ ರೈತರಿಗೆ ಅನುಕೂಲವಾಗಲಿ ಅಂತೇಳಿದ ಗ್ರಾಮೀಣ ಪ್ರದೇಶಕ್ಕೆ ಅದರ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಅದಕ್ಕೂ ತಿಮ್ಮೇಗೌಡರಿಗೂ ಏನು ಸಂಬಂಧ? ನಾನೇ ಮಾಡಿಸ್ತಾ ಇದ್ದೀನಿ ಅನ್ನುವಂಥದ್ದನ್ನು ಹೇಳ್ಕೊಂಡು ಓಡಾಡ್ತಾರೆ. ಅದು ಅವ್ರಿಗೆ ಸಂಬಂಧಪಟ್ಟಿರೋಂಥದ್ದಲ್ಲ, ಪಂಚಾಯತಿಗೆ ಸಂಬಂಧಪಟ್ಟಿಲ್ಲ, ತಿಮ್ಮೇಗೌಡರಿಗೆ ಸಂಬಂಧಪಟ್ಟಿಲ್ಲ. ಹಾಗೆ ಹೇಳುವಂಥದ್ದಾದರೆ ರುದ್ರಪ್ಪ ಅನ್ನುವಂಥರಿಗೆ ಸೇರಿದಂಥ ನಿವೇಶನದ ಹತ್ರ ಇನ್ನೂ ಒಳಚರಂಡಿ ವ್ಯವಸ್ಥೆ ಆಗಿಲ್ಲ, ಅಲ್ಲಿಂದ ಬೇರೆ ಎಲ್ಲ ಕಡೆಗಾಗಿದೆ. ಅಲ್ಲಿ ನಿವೇಶನದಾರರು ಏನು ಮಾಡಬೇಕು?
ಇಲ್ಲಿ ಸ್ಯಾನಿಟ್ರಿ ಮಾಡಿಲ್ಲ. ನಾವು ಇಲ್ಲಿ ಒಂದು ವರ್ಷದಿಂದನೂ ಇಂಜಿನಿಯರ್ ಬಂದು ಕರ್ಕೊಂಬಂದು ತೋರಿಸ್ದೆ. ಅವ್ರು ಬಂದು ನೋಡಿದ್ರು, ಆಯ್ತಪ್ಪ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಇನ್ನವರೆಗಾಗಿ ಇಲ್ಲಿ ಕಡೆ ಮಾಡಲಿಲ್ಲ.
ಈ ಎಲ್ಲ ಕಡೆ UGD ಮಾಡಿದ್ದಾರೆ, ಎಲ್ಲ ಕನೆಕ್ಷನ್ ಕೊಡೋಕೆ ರೆಡಿ ಆಗ್ತಾ ಇದೆಯಲ್ಲ.
ನೋಡ ಇಲ್ಲಿ ಅಲ್ಲಿ ಸ್ಟಾಪ್ ಮಾಡೋರು ನೋಡಿ, ಅಲ್ಲಿಂದ ಮಾಡಿ ಆ ಕಡೆಗೆ ಹಂಗೆ ಇದು ಮಾಡಿಬಿಟ್ಟಾರೆ. ಈ ಕಡೆಗೆ ಮಾಡಿಲ್ಲ. ಇನ್ನೂ 7-8 ಸೈಟವೆ.
7-8 ಸೀಟಿಗೆ ಯಾಕೆ ಮಾಡಿಲ್ಲ ಅಂತ?
ಅದೇನು ಅವ್ರನ್ನೇ ಕೇಳಬೇಕು ಸರ್ ನಾವು, ಯಾಕೆ ಮಾಡಿಲ್ಲ ಅಂತ. ನಾನು ಕೇಳಿದಾಗ ಬಂದು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅಲ್ಲಿ ಕರ್ಕೊಂಡೋಗಿ ತೋರಿಸಿ ಏಕನು ಮಾಡ್ಕೊಡ್ತೀನಪ್ಪ ಅಂತ ಹೇಳಿದ್ರು. ಒಂದು ವರ್ಷದಿಂದ ಬಂದು ಮಾಡಿಕೊಟ್ಟಿಲ್ಲ.
ಈಗ ರೀಸೆಂಟಾಗಿ ಪಂಚಾಯತಿ ಸದಸ್ಯರೆಲ್ಲರೂ ಬಂದು ಉದ್ಘಾಟನೆ ಎಲ್ಲ ಮಾಡಿದ್ರು.
ಹ್ಞೂ, ಮಾಡಿದ್ರು. ಹ್ಞೂ, ಆವಾಗ ಏನು ನಮಗೆ ಬಂದಿಲ್ಲ ಸರ್, ನಾನು ಅವಾಗ ಆ ಟೈಮಲ್ಲಿ ಬಂದಿರಲಿಲ್ಲ.
ಮತ್ತು ಅವಾಗ ಏನಾರು ಹೇಳಿದ್ರ ಸಮಸ್ಯೆನ? ಇದು ಏನು ರಾಜಕೀಯನ ಏನಂತ ಯಾಕೆ ಮಾಡಿಲ್ಲ ಇದಿಷ್ಟು ಜಾಗನ?
ಪಾಕೆಟ್ ಏನು ಅವ್ರಿಗೆ ಬೇಕಾದ ಕಡೆಗೆಲ್ಲ ಮಾಡ್ಕೊಳ್ಳೋದು, ಬೇಡದ ಕಡೆಗೆಲ್ಲ ಬಿಡೋದು, ಈ ಥರ ಮಾಡ್ಕೊಂಡು ಹೋಯ್ತವ್ರೆ ಈ ತಿಮ್ಮೇಗೌಡ ಅನ್ನೋರು.
ಯಾರು? ಹಾಂ,
ಅದಕ್ಕೆ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಹಾಕೋದು ಬೇಡ. ಬಂದ ಮೇಲೆ ನಿಂತ್ಕೊಂಡ್ಮೇಲೆ ಅವ್ರ ಜವಾಬ್ದಾರಿಗೆ ಬಂದಮೇಲೆ ಏನದೋ ಎಲ್ಲ ಕಡೆಗೂ ಕಂಪ್ಲೀಟಾಗಿ ಮಾಡಿ ಫಿನಿಶಿಂಗ್ ಮಾಡಿ ಕೊಡಬೇಕು.
ಇದರಿಂದ ಐದಾರು ಸೈಟ್ ಮಾತ್ರ ಆಗಬೇಕು.
ಆಯ್ತು, ಅಲ್ಲಿಂದ ಒಂದು 6-7 ಸೆಟ್ ಹಾಕಿ ಇಲ್ಲಿ ತಿರ್ಗಿ ಅಲ್ಲಿ ಮುಂದೆಗಡೆನೂ ಬೇರೆ ಕಡೆಗೂ ಬಸವಣ್ಣ ದೇವಸ್ಥಾನ ಕಡೆಗೂ ಅಲ್ಲಿ ಚರಣಿ ಮಾಡಿಲ್ಲ.
6 ಸೈಟ್ಗಳು.
ಅಲ್ಲಿ ಸಾವಿರಾರು ಜನ ದೇವಸ್ಥಾನಕ್ಕೆ ಹೋಗ್ತೀವಿ, ಸಾವಿರಾರು ಜನ ಬರ್ತಾಯಿದ್ದೀವಿ, ಅಲ್ಲೂ ಬಂದಿಲ್ಲ. ಅಲ್ಲಿ ಜಾಗ ಬೇಕಾದ್ರೆ ನಾನು ತೋರಿಸ್ತೀನಿ.
ಹ್ಞೂ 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 ಈಗ ಇಲ್ಲಿ ಕಾಮಗಾರಿ ಮಾಡಿದ್ರಲ್ಲ, ಅದೆಲ್ಲ ಕರೆಕ್ಟಾಗಿದೆಯಾ?
ಕಾಮಗಾರಿ ಸರಿಯಾಗಿ ಮಾಡಿಲ್ಲ ಸರ್, ಎಲ್ಲ ಕಳಪೆ ಕೆಲಸ ಮಾಡೋರು ಸರ್.
ಹಾಂ, ಕಳಪೆ. ಹ್ಞೂ. ಸೊ ಇಲ್ಲಿ ಹಂಗಾರೆ ಯಾರೂ ಗಮನಿಸೋರೇ ಇಲ್ಲ ಅಲ್ಲಿರೋದು ಯಾರು?
ಇಲ್ಲ,
MLA ಗಮನಕ್ಕೆ ತೊಗೊಂಬಂದ್ರ?
ಅವರು ಬಂದು ಎಲ್ಲ ನೋಡಿದ್ದಾರೆ, ಅವ್ರಿಗೂ ಎಲ್ಲ ಸಮಸ್ಯೆ ಇವರೆಲ್ಲ ಹೇಳಿದ್ದಾರೆ. ಹಾಗೂ ಅವ್ರು ನೋಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಅದು ಏನೂ ಮಾಡಿಲ್ಲ, ಅಭಿವೃದ್ಧಿ ಸರಿಯಾಗಿ ಆಗಿಲ್ಲ ಸರ್.
ಹಂಗಾರೆ ಇಲ್ಲಿ ಇನ್ನೂ ಅಭಿವೃದ್ಧಿ ಆಗಿಲ್ಲ ಸರಿಯಾಗಿ.
ಇದು ಎಲ್ಲ ಕಳಪೆ ಕೆಲಸ ಆಗಿದೆ ಸರ್.
ಗೌರವಾನ್ವಿತ ಭಕ್ತಾದಿಗಳ ಗಮನಕ್ಕೆ, 15ರ ಭಾನುವಾರ ಕೆಂಗೇರಿ ಉಪನಗರದ ಗಣೇಶ ಆಟದ ಮೈದಾನದಲ್ಲಿ ಯಶವಂತಪುರ ಕ್ಷೇತ್ರ ಶಾಸಕರು, ಮಾಜಿ ಸಚಿವರಾದ ಎಸ್ಟಿ ಸೋಮಶೇಖರ್ ನೇತೃತ್ವದಲ್ಲಿ ನಡೆಯಲಿರುವ ಮಹಾಶಿವರಾತ್ರಿ ಸಂಭ್ರಮ ಕೇದಾರನಾಥ ಸ್ವಾಮಿ ದೇವಾಲಯ ದರ್ಶನಕ್ಕೆ ಭಕ್ತಾದಿಗಳಿಗೆ ಸ್ವಾಗತ ಕೋರುವ ಎಂ ಅರುಣ್ಕುಮಾರ್ ಅಧ್ಯಕ್ಷರು, ಯಶವಂತಪುರ ವಿಧಾನಸಭಾ ಕ್ಷೇತ್ರ ಯುವ ಕಾಂಗ್ರೆಸ್ ಸಮಿತಿ.
ಇವರು ಆ ಬಡಾವಣೆಗೆ ಕಡಿಮೆ ರೇಟಿಗೆ ನಿವೇಶನವನ್ನು ಖರೀದಿಸಿದ ನಂತರದೊಳಗೆ ಆ ನಿವೇಶನಕ್ಕೆ ಹೊಂದಿಕೊಂಡಂತಿರುವ ಜಾಗಕ್ಕೆ ಚರಂಡಿ ವ್ಯವಸ್ಥೆಯನ್ನು ಮಾಡ್ತಾರೆ. ಅದು ಏನು ಸಿಮೆಂಟ್ನ ಕಾಂಕ್ರೀಟ್ ಚರಂಡಿ ಆಗತ್ತೆ, ಬೇರೆ ಕಡೆ ಕಲ್ವರ್ಟ್ಗಳಾಗತ್ತೆ. ಇವರು ಮಾಡ್ತಾ ಇರ್ತಕ್ಕಂಥ ತಮ್ಮ ಸ್ವಾರ್ಥಕ್ಕೋಸ್ಕರವಾಗಿ ಮಾಡ್ತಾ ಇದ್ದಾರೆ. ತಿಮ್ಮೇಗೌಡರಿಂದ ಯಾವ ಅಭಿವೃದ್ಧಿಯೂ ಆಗ್ತಿಲ್ಲ. ಸೋಮಶೇಖರ್ ಅವರು ಅವರನ್ನು ನಂಬಿಕೊಂಡು ತಿಮ್ಮೇಗೌಡರಿಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆಗೆ ತಿಮ್ಮೇಗೌಡರನ್ನ ಜೊತೆಲಿಟ್ಟುಕೊಂಡಿರೋದ್ರಿಂದ ಎಸ್.ಟಿ. ಸೋಮಶೇಖರ್ ಅವರಿಗೆ ಕೆಟ್ಟ ಹೆಸರು ಬರುತ್ತೆ ಅನ್ನುವಂಥದ್ದು BT ಶ್ರೀನಿವಾಸ್ರವರ ವಾದ. ಅದ್ರ ಜೊತೆಗೆ ಅಂಗನವಾಡಿ ಕಟ್ಟಡಕ್ಕೆ ಏನು ಮೊದಲ ಮಹಡಿಗೆ ಶಂಕುಸ್ಥಾಪನೆಯನ್ನು ಮಾಡಿದ್ರು ಎಸ್.ಟಿ. ಸೋಮಶೇಖರ್ ಅವರು. ಕಟ್ಟಿರ್ತಕ್ಕಂಥ ಅಂಗನವಾಡಿ ಕಟ್ಟಡ ಭದ್ರವಾಗಿಲ್ಲ, ಯಾವಾಗ ಬೇಕಾದ್ರೂ ಕುಸಿದು ಬೀಳಬಹುದು, ಅದರ ಮೇಲೆ ಕಟ್ಟಿದರೆ ಏನಾಗುತ್ತೆ ಅನ್ನುವಂಥದ್ದು ನೋಡಿ ಅಂತೇಳಿ ಅಲ್ಲಿಯ ಸ್ಥಳೀಯ ನಾಗರಿಕರೊಬ್ಬರು ಒಂದು ದೂರಿದ್ದಾರೆ.
ಅಂಗನವಾಡಿ ಕಟ್ಟಡ ತಾಳಪಾಯ ಬಂದೋಬಸ್ತಿಲ್ಲ. ಅದು ಕಂಬಿ ಎಲ್ಲ 8 mm ಹಾಕಿ ಪಿಲ್ಲರ್ ನಿಲ್ಲಿಸಿದ್ದಾರೆ. ಇದ್ರ ಮೇಲೆ ಈ ಕಟ್ಟಡನೇ ಬಂದೋಬಸ್ತಿಲ್ಲ. ಯಾಕೆಂದರೆ ಅಂಗನವಾಡಿ ಮಕ್ಕಳು ಸಾವಿರಾರು, ಈಗ ನಾವಿಲ್ಲಿ ಇರೋದಿಲ್ಲ, ಈ ಅಂಗನವಾಡಿ ಕಟ್ಟಡ ಸಾವಿರಾರು ವರ್ಷ ಇರಬೇಕು, ಬಂದೋಬಸ್ತಿಲ್ಲ. ತಿರುಗಿ ಇದ್ರ ಮೇಲೆ ಒಂದು ಫ್ಲೋರ್ ಏನೋ ಕಟ್ಟೋಕ್ಕೆ ಪೂಜೆ ಮಾಡಿಸಿದ್ದಾರೆ. ಇದು ಶಾಶ್ವತ ಆಗೋದಿಲ್ಲ, ಅದು ಅಂಗನವಾಡಿ ಉದ್ಧಾರ ಆಗಲ್ಲ.
ಹೇಳಿ, ಫಸ್ಟ್ ಫ್ಲೋರ್ ಬೇಡ ಅಂತ ನೀವು?
ಫಸ್ಟ್ ಫ್ಲೋರ್ ಬೇಡ.
ಹಾಂ, ಇದು ಮತ್ತೆ ಸರಿಯಾಗಿ ಕಟ್ಟಿಲ್ಲ ಅಂತ ಹೇಳಿದಾಗ ಏನಾರು ಕಂಪ್ಲೇಂಟ್ ಏನಾರು ಮಾಡಿದ್ರ?
ಅಲ್ಲ, ನಾನು ಕೇಳಿದೆ, ಒಂದಿಬ್ರಿಗೆ ಹೇಳಿದೆ ಈ ಥರ ಬನ್ನಿ ನೋಡಿ ಕೇಳೋಣ ಅಂತ, ಯಾರೂ ಇಲ್ಲಿ ಸ್ಪಂದಿಸಲಿಲ್ಲ. ಎಲ್ಲ ಕಟ್ಟಡ ಕಟ್ತಾರಲ್ಲ ಅವ್ರಿಗೆ ಸ್ಪಂದಿಸಿದ್ದು. 8 mm 10 ಆಗಿ ಇದಾಗ್ತಾರೆ ಕಂಬಿಯ, ಬನ್ನಿ ಅಂತ ನಾನು ಕೇಳಿದೆ, ಯಾರೂ ಬರಲಿಲ್ಲ ಸರ್ ಇಲ್ಲಿ.
ಈಗ ಫಸ್ಟ್ ಫ್ಲೋರ್ ಕಟ್ಟಿದ್ರೆ ಮಕ್ಕಳ ಪರಿಸ್ಥಿತಿ ಏನು ಮತ್ತೆ ಹಂಗಾರೆ?
ಅದೇ ಮಕ್ಕಳ ಪರಿಸ್ಥಿತಿ ಈ ಥರ ಆಗುತ್ತೆ.
ಇವಾಗ
ಕಟ್ಟಡ ಇದು ಉಳಿತದೆ ಅಂತ ಹೇಳೋಕ್ಕಾಗಲ್ಲ. ಮೇಲ್ಗಡೆ ಯಾವಾಗ ಲೋಡ್ ಬೀಳ್ತೋ ಕೆಳಗಡೆ ಕುಸ್ತೋಯ್ತದೆ, ಇದಂತೂ ಖಂಡಿತ.
ಯಾರ ನೇತೃತ್ವದಲ್ಲಿ ಇದಾಗ್ತಾ ಇರೋಂಥದ್ದು?
ಇದು ತಿಮ್ಮೇಗೌಡ ನೇತೃತ್ವದಲ್ಲಿ.
ಸೊ ಎಲ್ಲ ತಿಮ್ಮೇಗೌಡ ತಿಮ್ಮೇಗೌಡ ಅಂತಲೇ ಹೇಳ್ತಾ ಇದ್ರಿ. ಪ್ರತಿಯೊಂದು ತಿಮ್ಮೇಗೌಡರ ನೇತೃತ್ವ ಆದರೆ ಹಂಗಾರೆ MLA ಅವ್ರಿಗೆ ಏನು ಗಮನಕ್ಕೆ ಬಂದಿಲ್ವಾ ಇದು ಅಂತ?
ಇಲ್ಲ, ಬಂದಿಲ್ಲ. ಅದೇ ಬಂದರೆ ಈ ಥರ ಹೇಳ್ಬಿಡ್ತಾರೆ ಅವ್ರಿಗೆ.
ಹಾಂ,
ಬರೀ ಸುಳ್ಳು ಹೇಳೋದು. ಬರೀ ಸುಳ್ಳು ಗಮನಕ್ಕೆ. ಈ ಅಂಗನವಾಡಿ ಅವಾಗ ಸ್ಟಾರ್ಟಿಂಗಲ್ಲಿ ಯಾರ್ಯಾರು ಕಷ್ಟ ಬಿತ್ತಂದು ಅಂತ ನಮಗೆ ಗೊತ್ತು. ಈಗ ಇವರು ಸುಮ್ಮನೆ ಹೆಸರು ಮಾಡ್ಕೊಳ್ಳೋದು. ಇಲ್ಲಿ ದುಡ್ಡು ಮಾಡೋಕೆ ಬಂದವ್ರು ಅಷ್ಟೇ, ಕಟ್ಟಡ ಬಂದೋಬಸ್ತಿಗೆ ಬಂದಿಲ್ಲ. ಇದು ಕಾಮದಾರಿ ಬಂದೋಬಸ್ತಿಗೆ ಬರಲ್ಲ, ದುಡ್ಡು ಮಾಡೋಕೆ ಬಂದವ್ರೆ.
ಸೊ ಈಗ ಇದಕ್ಕೆ ಅಂಗನವಾಡಿಯಲ್ಲಿ ಫಸ್ಟ್ ಫ್ಲೋರ್ ಬೇಡ ಅಂತ ನೀವು ಹೇಳೋದು?
ಹೌದು, ಬೇಡ.
ನಿಮ್ಮ ಹೆಸರು?
ನನ್ನ ಹೆಸರು ರಾಜಣ್ಣ ಅಂತ. ರಾಜಣ್ಣ ನನ್ನ ಹೆಸರು. ಈ ಲೇಔಟು ಸ್ಟಾರ್ಟಿಂಗಲ್ಲಿ ಎಷ್ಟು ಕಷ್ಟ ಬಿದ್ದಿದ್ದೀವಿ ಅಂತ ನನಗೆ ಗೊತ್ತಿದೆ. ಮಾರೇಗೌಡರು ಇವತ್ತು ನಮಗೆ ಎಷ್ಟು ಹೆಲ್ಪ್ ಮಾಡೋರು ಅನ್ನೋದು ನನಗೆ ಗೊತ್ತಿದೆ. ಕೆಂಚಪುರದ ಅಧ್ಯಕ್ಷರು ಮಾರೇಗೌಡರು ತುಂಬ ಹೆಲ್ಪ್ ಮಾಡೋರೆ. ಅವ್ರನ್ನ ಯಾರೂ ನಿಲ್ಲಿಸ್ತಾ ಇಲ್ಲ ಇವರು. ಈಗೆಲ್ಲ ಈ ದುಡ್ಡು ಮಾಡ್ಕೋರು ಹೋಯ್ತಾರಲ್ಲ, ಅಂಥವ್ರನ್ನ ನೆನಪು ಮಾಡ್ಕೋತಾರೆ. ಇದು ನಾನು ಹೇಳೋ ಸತ್ಯ. ಅಂಗನವಾಡಿ ಕಟ್ಟಡ ಮಾತ್ರ ಮೇಲ್ಗಡೆ ಕಟ್ಟಿದ್ರೆ ತುಂಬ ತೊಂದರೆ ಆಗುತ್ತೆ. ಎಲ್ಲ ಕ್ರಾಕ್ ಬಿಟ್ಟಿದೆ ನೋಡಿ, ಇಲ್ಲಿ ಫುಲ್ ಕ್ರಾಕ್ ಬಿಟ್ಟಿದೆ.
ಅದೇ ರೀತಿ ಗ್ರಾಮಕ್ಕೆ ಸೇರಿಕೊಂಡಂತಿರುವ ಬಸವೇಶ್ವರ ದೇವಸ್ಥಾನದ ಹತ್ತಿರ ಚರಂಡಿ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದರೆ ಸಹಸ್ರಾರು ಜನರಿಗೆ ಅನುಕೂಲ ಆಗ್ತಾ ಇತ್ತು. ಅದು ಪಂಚಾಯಿತಿ ವ್ಯಾಪ್ತಿಗೆ ಸೇರುತ್ತೆ. ಆದರೆ ಅಲ್ಲಿ ಚರಂಡಿಯನ್ನು ಮಾಡದೆ ಎಲ್ಲಿ ವಾಸವಿಲ್ಲೋ ಅಲ್ಲಿ ಚರಂಡಿಯನ್ನು ಮಾಡ್ತಾ ಇದ್ದಾರೆ.
ಇಲ್ಲಿ ಸ್ವಾಮಿ ಪಂಚಾಯತಿಲಿ ಅವರು ಎಲ್ಲೆಲ್ಲಿ ಜಾಗಗಳಿದಾವೋ ಅವ್ರ ಜಾಗದಲ್ಲೆಲ್ಲ ಸರಿಪಡಿಸ್ಕೊಂತವ್ರೆ. ಇಲ್ಲಿ ಸಾವಿರಾರು ಜನ ಓಡಾಡ್ತವ್ರೆ. ಇಲ್ಲಿ ಮೋರಿ ಬಸವಣ್ಣ ಬರ್ತಾ ಇದ್ದೀವಿ, ಹೋಯ್ತಾ ಇದ್ದೀವಿ. ಅಲ್ಲಿ ಎಲ್ಲ ಗಲೀಜು ನೀರೆಲ್ಲ ಬಂದು ಸ್ಟಾಕ್ ಆಯ್ತದೆ. ಅದನ್ನು ದಯವಿಟ್ಟು ಅದನ್ನು ರೆಡಿ ಮಾಡಿಸ್ಕೊಡೋಕ್ಕೆ ನಾವು ಮನವಿ ಮಾಡ್ಕೋತಾ ಇದೀವಿ ಸ್ವಾಮಿ ಪಂಚಾಯತಿಯಿಂದ.
ಪಂಚಾಯತಿಗೆ ಈ ಮುಂಚೆ ಏನಾದ್ರು ಹೇಳಿದ್ದೀರಾ?
ಪಂಚಾಯತಿಗೆಲ್ಲ ಇಂಫಾರ್ಮೇಷನ್ ಮಾಡಿದ್ದೀವಿ. ಚಿಕ್ಕಣ್ಣಂಗೆ ಹೇಳಿದಾಯ್ತು, ತಿಮ್ಮೇಗೌಡಂಗೆ ಹೇಳಿದಾಯ್ತು, ಯಾರ್ಯಾರು ಬಂದ್ರೆ ಎಲ್ಲರಿಗೂ ಹೇಳಿದಾಯ್ತು. ಅವ್ರವ್ರ ಜಾಗಗಳೆಲ್ಲ ಅವ್ರು ಬಂದೋಬಸ್ತ್ ಮಾಡ್ಕೊಂಡು ಹೋಗ್ತಾರೆ. ಓಡಾಡಕ್ಕೆ ರಸ್ತೆ ಇಲ್ಲ, ರಸ್ತೆ ಬಿಟ್ಕೊಟ್ಟಿದ್ದೀವಿ ನಾವು ಜಮೀನು ಮೇಲಾಸಿ. ಇವ್ರ ರಸ್ತೆನೇ ಇಲ್ಲ ಯಾರಿಗೆ ಲೆವೆಟರ್ ಓಡಾಡೋಕ್ಕೆ. ನಾವು ಜಮೀನುಗಳು ಮೇಲೆ ಬಿಟ್ಕೊಟ್ಟಿದ್ದೀವಿ. ಅದರಲ್ಲೂ ಕಸ ಕಡ್ಡಿ ಎಲ್ಲ ತಗೊಂಡೋಗಿ ಮಣ್ಣು ಇಲ್ಲಿ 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 ಲೆವೆಟಲ್ಲಿ ಮಾಡ್ತಿರೋ ಮಣ್ಣೆಲ್ಲ ತಗೊಂಡೋಗಿ ನಮ್ಮ ಜಾಗದಲ್ಲಿ ಬಿಡ್ತಾವ್ರೆ, ಒಳ್ಳೆ ಜಾಗದಲ್ಲಿ. ಇವೆಲ್ಲ ಭಾರಿ ಇದು ಮಾಡ್ತಾ ಇದ್ದಾರೆ. ಇದು ದಯವಿಟ್ಟು ಇದು ನಮ್ಮೂರು ಗ್ರಾಮ ದೇವತೆ ಬಸವಣ್ಣ ನೋಡ್ತಾ ಇದ್ದಾನೆ. ದಯವಿಟ್ಟು ಇದೊಂಚೂರು ರೆಡಿ ಮಾಡಿಸಿ ಪಂಚಾಯತಿ ವತಿಯಿಂದ ನಮ್ಗದು ಅನುಕೂಲ ಆಗಾಗಿ ಸರಾಗವಾಗಿ ಮಾಡಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಮಹಾಶಿವರಾತ್ರಿ ಮಹೋತ್ಸವಕ್ಕೆ ಸ್ವಾಗತ. 15ರ ಭಾನುವಾರ ಕೆಂಗೇರಿ ಉಪನಗರದ ಗಣೇಶ ಆಟದ ಮೈದಾನದಲ್ಲಿ ಯಶವಂತಪುರ ಕ್ಷೇತ್ರ ಶಾಸಕರು, ಮಾಜಿ ಸಚಿವರಾದ ಎಸ್ಟಿ ಸೋಮಶೇಖರ್ ನೇತೃತ್ವದಲ್ಲಿ ನಡೆಯಲಿರುವ ಮಹಾಶಿವರಾತ್ರಿ ಸಂಭ್ರಮ ಕೇದಾರನಾಥ ಸ್ವಾಮಿ ದೇವಾಲಯ ದರ್ಶನಕ್ಕೆ ಭಕ್ತಾದಿಗಳಿಗೆ ಸ್ವಾಗತ ಸುಸ್ವಾಗತ. ಶಿವಮಾದಯ್ಯ, ಕಾಂಗ್ರೆಸ್ ಮುಖಂಡರು.
ಅಷ್ಟೇ ಅಲ್ಲ, CC ಕ್ಯಾಮ್ರಾವನ್ನು ಅಳವಡಿಸಲಾಗಿತ್ತು ರಕ್ಷಣೆ ದೃಷ್ಟಿಯಿಂದ. ಆದರೆ ಆ CC ಕ್ಯಾಮ್ರಾವನ್ನೇ ಕದ್ದುಕೊಂಡು ಹೋಗಿಬಿಟ್ಟಿದ್ದಾರೆ. ಇನ್ನೆಲ್ಲಿಂದ ರಕ್ಷಣೆ? 4 CC ಕ್ಯಾಮ್ರಾದ ಒಳಗೆ 3 CC camera ಕದ್ದಾಗಿದೆ, 1 CC camera ಇದೆ. ಆ CC ಕ್ಯಾಮ್ರಾದಿಂದಲಾದರೂ DVR ಮೂಲಕವಾಗಿ ಯಾರು ಕದ್ದಿದ್ದಾರೆ ನೋಡಿ ದೂರನ್ನು ನೀಡಬಹುದಾಗಿತ್ತು. ಈ ಗಳಿಗೆವರೆಗೂ ದೂರನ್ನು ನೀಡಿಲ್ಲ. ಒಂದು CC ಕ್ಯಾಮ್ರಾದ ಬೆಲೆ ಎಷ್ಟು, ಇವರು ಹಾಕಿರುವ ಬಿಲ್ ಎಷ್ಟು, ಎಷ್ಟು ಹಣ ಹೊಡೆದಿದ್ದಾರೆ, ಈ ಬಗ್ಗೆ ತನಿಖೆ ಆಗಬೇಕು ಅನ್ನುವಂಥದ್ದು ಅಲ್ಲಿಯ ನಾಗರಿಕರು ಪ್ರಶ್ನೆಯನ್ನು ಮಾಡಿದ್ದಾರೆ.
ಹೊರಟೋಗಿದೆಯಲ್ಲ, ಏನದು ವಿವರ?
ಸರ್, ಪಂಚಾಯಿತಿ ವತಿಯಿಂದ ಹಾಕ್ಸಿದ್ರು. ಕಳ್ತನ ಆಯ್ತು ಅಂದ್ಬಿಟ್ಟು ಈ ಸರ್ಕಲಲ್ಲಿ ಒಂದು 2-3 ಕಳ್ತನ ಆಗಿದ್ವಿ.
ಲಾಸ್ಟ್ ಟೈಮ್ ಯಾರೋ 12:30 ರಾತ್ರಿ ಬಿಚ್ಕೊಂಡೋದ್ರು ಅಂತ ಮಾಹಿತಿ.
ಯಾರು ಬಿಚ್ಕೊಂಡು ಹೋಗಿದ್ದಾರೆ?
ಬಟ್ ಕ್ಯಾಮ್ರಾದಲ್ಲಿ ಚೆಕ್ ಮಾಡಿದ್ರು ಅದು ಅಪ್ಡೇಟ್ ಏನೋ ಯಾರೋ ಏನೋ ಕೊಟ್ಟಿಲ್ಲ.
ಹಾಂ, ಸೊ ಕ್ಯಾಮ್ರಾನೇ ಕಳ್ಳತನ ಆಗಿದೆ ಅಂತ ಅನ್ಕೋಬೋದಾ ಅಥವಾ ಹಾಕ್ದವ್ರು ಬಿಚ್ಕೊಂಡು ಹೋಗಿದ್ದಾರೆ ಅಂತ?
ಹಾಕ್ತವ್ರು ಬಿಚ್ಕೊಂಡು ಹೋಗಿಲ್ಲ, ಕಳೆದ್ರು 12:30ರಲ್ಲಿ ಕಳ್ಳರು ಬಂದು ಬಿಚ್ಕೊಂಡೋದ್ರು ಅಂತ ಮಾಹಿತಿ.
ಕಳ್ತನ ಆಗಿದೆ. ಸೊ ಈ ಗಳಿಗೆಯವರು ಮತ್ತೆ ರೀಫಿಟ್ ಆಗಿಲ್ಲ, ಏನು ಗೊತ್ತಾಗಿಲ್ಲ.
ಯಾವುದೂ ಇಲ್ಲ, ಯಾವುದೂ ಇಲ್ಲ. ಅದು ಕಂಪ್ಲೇಂಟ್ ಆಯಿತು ಅಂತ ಒಂದು ಮಾಹಿತಿ ಇತ್ತು, ಮುಂದಕ್ಕೆ ಅದೇನು ಇದು ಮಾಡಿದ್ರು ಅಂತ ಗೊತ್ತಾಗಲಿಲ್ಲ.
ನಿಮ್ಮ ಹೆಸರು?
BT ಶ್ರೀನಿವಾಸರು ಆಕ್ರೋಶಭರಿತರಾಗಿ ಮಾತನಾಡಿದ್ದಾರೆ. ಬೇಕಾದರೆ ನೇರವಾಗಿ ಚರ್ಚೆಗೆ ಬರಲಿ, ನಾವು ತಿಮ್ಮೇಗೌಡರ ಜೊತೆ ಚರ್ಚೆಯನ್ನು ಮಾಡಲಿಕ್ಕೆ ಸಿದ್ಧರಿದ್ದೇವೆ, ಅವ್ರೇನು ಮಾಡಿದ್ದಾರೆ ಏನು ಮಾಡಿಲ್ಲ ಅಂತ ನಾವು ಹೇಳ್ತೇವೆ ಅನ್ನುವಂಥದ್ದನ್ನು ಒಂದು ಸವಾಲನ್ನು ಹಾಕಿದ್ದಾರೆ. ಅಲ್ಲಿ ವರದಿಯನ್ನು ಮಾಡಿಕೊಂಡು ಬಂದ ನಂತರೊಳಗೆ ತಿಮ್ಮೇಗೌಡರು ಕೂಡ ದೂರವಾಣಿಯನ್ನು ಮಾಡಿದರು. ನೀವು ಹೋಗಿದ್ದರಂತೆ, ಮಾಹಿತಿ ತಂದಿದ್ದಿರಂತೆ, ನೀವು ಮಾಹಿತಿಯನ್ನು ಬಿತ್ತರಿಸೋದಕ್ಕೆ ನಮ್ಮದು ಯಾವುದೇ ಅಭ್ಯಂತರವಿಲ್ಲ. ಇವರೂ ಕೂಡ ಚುನಾವಣೆಗೆ ನಿಂತು ಸೋತಂತಹವರು BT Srinivas ಅವರ ಪತ್ನಿಯನ್ನು ನಿಲ್ಲಿಸಿ ಅವರು ಸಮಾಜ ಸೇವೆಯನ್ನು ಮಾಡಲಿ, ಅವರ ಅಭಿವೃದ್ಧಿಯನ್ನು ಮಾಡಲಿ, ನಾವ್ಯಾರು ಬೇಡ ಅಂತ ಹೇಳ್ತಿಲ್ಲ. ಅನಗತ್ಯವಾದಂತಹ ಆರೋಪವನ್ನು ಮಾಡುವಂಥದ್ದು ಸೂಕ್ತ ಅಲ್ಲ. ನಾವು ಕೂಡ ಈ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಪೂರ್ಣ ವಿವರವನ್ನು ಕೊಡ್ತೀವಿ ಅಂತ ತಿಮ್ಮೇಗೌಡರು ವಾದವನ್ನು ಮಾಡಿದ್ದಾರೆ. ಯಾರು ಏನು ಹೇಳ್ತಾರೆ ಅದನ್ನು ಬಿತ್ತರಿಸುವುದಷ್ಟೇ ನಮ್ಮ ಕರ್ತವ್ಯ. ಹಾಗಾಗಿ BT Srinivas ಅವರು, ರುದ್ರಪ್ಪನವರು, ಉಳಿದಂಥವರು ಏನೇನನ್ನು ಹೇಳಿದ್ದಾರೆ ಅದಷ್ಟು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಅದಷ್ಟು ಶಾಸಕರ ಗಮನಕ್ಕೆ ಹೋಗುತ್ತೆ. ಶಾಸಕರು ಯಾರ ಪರ ನಿಲ್ತಾರೆ, ಯಾರ ವಿರೋಧ ನಿಲ್ತಾರೆ, ನಮಗೇನು ಬೇಕಾಗಿಲ್ಲ. ಅದು ಅಲ್ಲಿ ಆಗಿರುವ ಹೇಳಿರುವ ಒಂದಷ್ಟು ಅವರು ತೋರಿಸಿದಂಥ ಒಂದು ಕಾಮಗಾರಿಗಳ ಪರಿಶೀಲನೆ ಎಲ್ಲ ವರದಿಗಳು ನಿಮ್ಮ ಗಮನಕ್ಕೆ ಕೊಡ್ತಾರೆ.
ಪಂಚಾಯತಿಯಿಂದ ಮಾಡ್ತಾ ಇದೀವಿ, ನಾವು ಮಾಡ್ತಾ ಇದೀವಿ ಅಂತ ಯಾರು ಬೆಂತಟ್ಕೊಂತ ಇಲ್ಲ, ಯಾರು ಬ್ಯಾನರ್ ಹಾಕಂತ ಇಲ್ಲ. MLA Somashekar ಅವರು ಲೆಟ್ರ್ ಕೊಟ್ಟು ಕಾಮಗಾರಿ ಮಾಡಿಸ್ತಾ ಇರುವಂಥದ್ದು BDAಯಿಂದ. ಇಲ್ಲಿ ಯಾರೋ ಒಬ್ಬರು ನಾನು ಮಾಡಿಸ್ತಾ ಇದ್ದೀನಿ, ಯಾರು ಹೆಸರು ತಗೊಂತ ಇಲ್ಲ. ಸಾರ್ವಜನಿಕ ಜೀವನದಲ್ಲಿ ಇದ್ದೀವಿ, ಸಾರ್ವಜನಿಕ ಕೆಲಸ ಮಾಡ್ಬೇಕು, ಆ ಕೆಲಸ ನಾವು ಮಾಡ್ತಾ ಇದೀವಿ ಅಷ್ಟೇ.
ನಮ್ಮ ಸೂಲಿಕೆರೆ ಪಂಚಾಯತಿ ವ್ಯಾಪ್ತಿ ಅಂದರೆ ಕೊಮ್ಮಘಟ್ಟ ವಾರ್ಡ್ ಬಸವೇಶ್ವರ ನಗರ ಗ್ರಾಮದಲ್ಲಿ ನಮ್ಮ ಎಸ್ ಟಿ ಸೋಮಶೇಖರ್ ಗೌಡರು ಹಲವಾರು ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಕ್ಕೆ ಹಲವಾರು ಅನುದಾನ ತಂದುಕೊಟ್ಟಿದ್ದಾರೆ. ಅನುದಾನ ತಂದುಕೊಟ್ಟಿರೋದ್ರೊಳಗಡೆ ಅಭಿವೃದ್ಧಿ ಆಗಿರೋದ್ರೊಳಗೆ ಎರಡೊಂದು ಮಾತಿಲ್ಲ. ನಮ್ಮ ಶಾಸಕರು ತುಂಬ ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದಾರೆ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇದು ಬಂದು ಅನಧಿಕೃತ ಬಡಾವಣೆ, ರೆವಿನ್ಯೂ ಲೇಔಟು, ಒಂದು ಕನ್ವರ್ಷನ್ ಆಗಿಲ್ಲ, ಒಂದು ಪ್ಲಾನ್ ಅಪ್ರೂವಲ್ ಆಗಿಲ್ಲ ಒಂದು ಸೈಡ್ಗೂ ಕೂಡ. ಇಲ್ಲಿ 38ರಿಂದ 40 ಎಕರೆ ಜಾಗನ ಇವರು ರೆವಿನ್ಯೂ ಲೇಔಟಾಗಿ ಹೊಡೆದಿದ್ದಾರೆ. ಇಲ್ಲೇನು ಮಾಡಬೇಕಾಯಿತು, ಇವರು ಅಭಿವೃದ್ಧಿ ಪಡಿಸ್ಬಿಟ್ಟು ಈ ಲೇಔಟ್ ಅವರು ಅಭಿವೃದ್ಧಿ ಮಾಡಿ ಸಾರ್ವಜನಿಕವಾಗಿ ಸೈಟ್ಗಳನ್ನ ಮಾರಾಟ ಮಾಡಬೇಕಾಯಿತು. ಇವಾಗ ಏನು ಮಾಡಿದ್ದಾರೆ, ಇದು ಯಾವುದೇ ರೀತಿ ಅಭಿವೃದ್ಧಿ ಆಗದೇ ಇರುವಂಥ ಒಂದು ಬಡಾವಣೆಯಲ್ಲಿ, ಅನಧಿಕೃತ ಬಡಾವಣೆಯಲ್ಲಿ ಜನಗಳು ಕಷ್ಟಪಟ್ಟು ಲಕ್ಷಾಂತರ ರೂಪಾಯಿ ಕೊಟ್ಟು ಸೈಟ್ಗಳು ತಗೊಂಡಿದ್ದಾರೆ. ಈ ಲೇಔಟ್ ಅವ್ರು ಮಾಡಬೇಕಾಗಿರುವಂಥ ಅಭಿವೃದ್ಧಿನ ಇಲ್ಲಿ ಏನಾಗ್ತಾ ಇದೆ ಅಂದರೆ, ಲೇಔಟ್ ಅವ್ರ ಜೊತೆಲಿ ಹೊಂದಾಣಿಕೆ ಮಾಡ್ಕೊಂಡು ಇಲ್ಲಿ ಒಬ್ಬ ಕೆಂಚನಪುರದಿಂದ ಬಂದಂಥ ತಿಮ್ಮೇಗೌಡ ಅನ್ನೋ ಅವ್ರ ಹೆಂಡತಿ ಪಂಚಾಯತಿ ಸದಸ್ಯ ಕೂಡ ಆಗಿದ್ದರು. ಅವ್ರೇನು ಮಾಡಿದ್ದಾರೆ, ಆ ಲೇಔಟ್ ಮಾಲೀಕರ ಜೊತೆಲಿ ಇನ್ವಾಲ್ವ್ಮೆಂಟ್ ಆಗಿ ಈ ಏನು ಮಾಡಿದ್ದಾರೆ, ನಮ್ಮ ಶಾಸಕರ ಗಮನಕ್ಕೆ ಬಾರ್ದೇನೆ ಇಲ್ಲೇನು ಮಾಡಿದ್ದಾರೆ, ಅವ್ರು ಕೊಟ್ಟಂಥ ಅನುದಾನನೆಲ್ಲ ಆ ಲೇಔಟ್ ಮಾಲೀಕರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಅಲ್ಲಿ ಅವ್ರು ಕೊಟ್ಟಿರೋ ಅನುದಾನನ ದುರ್ಬಳಕೆ ಮಾಡ್ಕೊಂಡು ಅಲ್ಲಿ ಹೋಗಿ ಮಣ್ಣು ರಸ್ತೆನ ಹೋಗಿ ಸಿಮೆಂಟ್ ರಸ್ತೆ ಮಾಡಿಸೋದು, ಅದರೊಳಗೆ ಅರ್ಧ ಇವರು ತಿಮ್ಮೇಗೌಡರು ಕಳಪೆ ಮಾಡಿ ಅವ್ರ ಜೇಬಿಗೆ ತುಂಬಿಸ್ಕೊಳ್ತಾ ಇದ್ದಾರೆ. ಮತ್ತೆ ಏನಾಗಿದೆ ಅಂದರೆ, ಚರಂಡಿ, ಮೋರಿ ಎಲ್ಲ ಶಾಸಕರ ಅನುದಾನ, ಮತ್ತು ಅದನ್ನು ಕೂಡ ಏನು ಮಾಡಿದ್ದಾರೆ, ಲೇಔಟ್ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋದು, ಆ ರಸ್ತೆನ ಅಭಿವೃದ್ಧಿ ಮಾಡೋದು. ಎಲ್ಲಿ ತಿಮ್ಮೇಗೌಡರು ಸೈಟ್ ತಗೊಂಡು ಇರ್ತಾರೋ ಆ ರಸ್ತೆ ಚೆನ್ನಾಗಿ ಅಭಿವೃದ್ಧಿ ಆಗ್ತದೆ. ಮತ್ತು ಲೇಔಟ್ ಮಾಲೀಕರ ಜೊತೆಲಿ ಈಗ ನೋಡಿ, ಈಗ 3,000 ರೂಪಾಯಿ ಇದೆ, ಇದು 5,000 ರೂಪಾಯಿ ಹೋಗಬೇಕು ಅಂತ ಹೇಳಿದ್ರೆ ತಿಮ್ಮೇಗೌಡರನ್ನ ಕರ್ಕೊಂಡು ಆ ರಸ್ತೆಯಲ್ಲಿ ಹೋದರೆ 5,000 ರೂಪಾಯಿ ಆಗುತ್ತೆ ಆ ಲೇಔಟ್, ಆ ರೋಡಲ್ಲಿರೋ ರಸ್ತೆ. ಅಂಥ ಜಾಗದಲ್ಲಿ ಇವತ್ತು ಏನು ಮಾಡಿದ್ದಾರೆ ಅಂದರೆ, ಇಂಥ ಈ ತಿಮ್ಮೇಗೌಡರು ಬಂದು ನಮ್ಮ ಶಾಸಕರಿಗೆ ಕೆಟ್ಟ ಹೆಸರು ತರುವಂಥ ಕೆಲಸನ ಮಾಡ್ತಾ ಇದ್ದಾರೆ. ಶಾಸಕರು ಅಭಿವೃದ್ಧಿ ಮಾಡೋದ್ರೊಳಗೆ ಎಳ್ಳಷ್ಟು ಸಂಶಯ ಇಲ್ಲ, ಅಭಿವೃದ್ಧಿ ಮಾಡಿದ್ದಾರೆ. ಇಲ್ಲಿ ಆಗ್ತಾ ಇರೋದೇನು ಅಂದರೆ, ಶಾಸಕರಿಗೆ ಕೆಟ್ಟ ಹೆಸರು ತರುವಂಥ ಕೆಲಸ ಪದೇ ಪದೇ ಈ ತಿಮ್ಮೇಗೌಡರು ಮಾಡಿದ್ದಾರೆ. ಶಾಸಕರು ಇವ್ರ ಮೇಲೆ ನಂಬಿಕೆ ಇಟ್ಟು ಇಲ್ಲಿ ನೋಡ್ಕೋ, ಇದೆಲ್ಲ ಮಾಡು ಅಂತ ಹೇಳ್ಬಿಟ್ಟು ಇಲ್ಲಿ ಇವರಿಗೆ ಜವಾಬ್ದಾರಿ ಕೊಟ್ಟರೆ ಶಾಸಕರಿಗೆ ಕಳಂಕ ತರುವಂಥ ಕೆಲಸ ಈ ತಿಮ್ಮೇಗೌಡರಿಂದ ಆಗ್ತಾ ಇದೆ. ಈ ಮುಂದಿನ ದಿನದಲ್ಲಿ ಇದಾದರೆ ಶಾಸಕರಿಗೆ ಕೆಟ್ಟ ಹೆಸರು ಬರ್ತದೆ. ನಾವು ಕೂಡ ಶಾಸಕರ ಜೊತೆಲಿ ಇರೋರು ಕೂಡ ನಮಗೂ ಕೂಡ ಇದು ಕೇಳೋಕ್ಕಾಗಲ್ಲ. ಯಾಕೆಂದರೆ ಜನಗಳಿಗೆ ಮನವರಿಕೆ ಮಾಡಿಕೊಡ್ಬೇಕು, ಇದು ನಮ್ಮ ಶಾಸಕರು ತಂದಿರೋದು, ಶಾಸಕರ ಅಭಿವೃದ್ಧಿ ಮಾಡ್ತಾ ಇರೋದು, ಶಾಸಕರು ಅನುದಾನ ಇದು ಅಂತ ಹೇಳಿ ತಿಳಿಸೋವಂಥ ಕೆಲಸ ಇಲ್ಲಿ ಜವಾಬ್ದಾರಿ ತಗೊಂಡಂಥ ತಿಮ್ಮೇಗೌಡ ಮಾಡಬೇಕು. ಅದನ್ನು ಮಾಡ್ತಾ ಇಲ್ಲ. ನಾನೇ ಮಾಡಿದೆ, ನಾನು ಪಂಚಾಯತಿಯಿಂದ ತಗೊಂಬಂದೆ ಅಂತ ಹೇಳಿ ಅದನ್ನು ಜನಗಳಿಗೆ ದಾರಿ ತಪ್ಪುವಂಥ ಕೆಲಸನ ಮಾಡ್ತವ್ರೆ. ಮತ್ತು ಈಗ ಏನಾಗಿದೆ ಅಂದರೆ, ನಮ್ಮ ಭೂಮಿ ಕಳ್ಕೊಂಡಿದ್ದ ರೈತರಿಗೋಸ್ಕರ ಇಲ್ಲಿ BDA ಅವರು ಸ್ಯಾನಿಟರಿ ವರ್ಕ್ ಮಾಡ್ತಾರೆ, UGD work ಮಾಡ್ತಾ ಇದ್ದಾರೆ. UGD work ಶಾಸಕರು ಒತ್ತಡ ಏರಿ BDAಯಿಂದ ಹೇಳಿ BDA letter ಕೊಟ್ಟು ಇಲ್ಲಿ ತಗೊಂಬಂದು ಅನುದಾನ ತಂದು ಶಾಸಕರು ಕೆಲಸ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಏನಾಗಿದೆ ಅಂದರೆ, ತಿಮ್ಮೇಗೌಡ ಹೆಂಡತಿ ಬರೋದು, ಆ UGD ಮಾಡೋ ಹತ್ರ ಹೋಗೋದು, ಅಲ್ಲಿ ನಿಂತ್ಕೊಳ್ಳೋದು, ಫೋಟೋ ತೆಗೆಸ್ಕೊಳ್ಳೋದು, ನಾನು ಕಾಮಗಾರಿ ವೀಕ್ಷಣೆ ಮಾಡಿದೆ ಅಂತ ಹೇಳೋದು. ತಿಮ್ಮೇಗೌಡರಂಟು ಪಂಚಾಯತಿ ಮೆಂಬರ್ಗೂ ಇಲ್ಲಿ ನಡೀತಾ ಇರೋ UGD ಕಾರ್ಯಕ್ರಮಕ್ಕೂ ಏನು ಸಂಬಂಧ? ಅದನ್ನು ಹೇಳ್ಬೇಕು ಅವರು. ನಮ್ಮ ಶಾಸಕರು BDAಯಿಂದ ಮಾಡ್ತಾ ಇದ್ದಾರೆ, ಇದು ಎಲ್ಲ ಸಂಪೂರ್ಣವಾಗಿ ಇದನ್ನೆಲ್ಲ ಏನು ಕ್ರೆಡಿಟ್ ಹೋದ್ರು ನಮ್ಮ ಶಾಸಕರಿಗೆ ಹೋಗಬೇಕು ಅಂತ ಇವತ್ತಿನವರೆಗೂ ಹೇಳುವಂಥ ಕೆಲಸ ತಿಮ್ಮೇಗೌಡರು ಮಾಡಿದಾರಾ? ಅವ್ರು ಎದೆ ಮುಟ್ಕೊಂಡು ಹೇಳಿ ಬಂದಿಲ್ಲಿ. ಇಲ್ಲ ಇವರು ನಮ್ಮ ಬಡಾವಣೆ ಮಾಡಿದಾರಲ್ಲ, ಬಡಾವಣೆ ಮಾಲೀಕರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿಲ್ಲ, ಇಲ್ಲಿ ಅನಧಿಕೃತ ಬಡಾವಣೆನ ನಾವು ಈ ರೀತಿ ಇದು ಮಾಡ್ಕೊಂಡು ಸರ್ಕಾರ ತೆರಿಗೆ ಹಣ ತಗೊಂಬಂದು ಶಾಸಕರಿಗೆ ಕಾಣದಿರೋ ಥರ ನಾನು ಇಲ್ಲಿ ಕದ್ದು ಮುಚ್ಚಿ ಕೆಲಸ ಮಾಡ್ತಾ ಇಲ್ಲ ಅಂತ ಬಂದು ಹೇಳಿ ತಿಮ್ಮೇಗೌಡರು ಬೇಕಾದರೆ ಬರಲಿ, ನಾನು ವೇದಿಕೆಗೆ ರೆಡಿ ಇದ್ದೀನಿ. ಅವ್ರು ಏನೇನು ಕೆಲಸ ಮಾಡಿದ್ದಾರೆ ಅಂತ ಗೊತ್ತಿದೆ ನನಗೆ. ಅದು ಇಲ್ಲಿ ಮತ್ತು ಯುವಕರನ್ನೆಲ್ಲ ದಾರಿ ತಪ್ಪಿಸೋದು ಸಾಧ್ಯ ಆದರೆ ನಮ್ಮ ಕೈಲಿ ಏನಾದರೂ ಯುವಕರಿಗೆ ತಿದ್ದಿ ಬುದ್ಧಿ ಹೇಳಬೇಕು. ಅವ್ರನ್ನ ದುಶ್ಚಟಗಳಿಗೆ ಇದು ಮಾಡೋದು, ಅವ್ರು ಇದು ಮಾಡೋದು, ದಾರಿ ತಪ್ಪಿಸೋ ಕೆಲಸ ಸುಮಾರು ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ಬಂದಿರೋದು ಏನಕ್ಕೆ? ಜನಗಳಿಗೆ ಏನಾದರೂ ಸೇವೆ ಮಾಡಬೇಕು. ಆ ಕೆಲಸ ಮಾಡ್ಕೊಂಡು ಹೋಗೋದು ಬಿಟ್ಟು ಅದು ಬಿಟ್ಟು ಬೇರೆ ಎಲ್ಲ ಕೆಲಸ ಮಾಡಿ ಇಲ್ಲಿ ಅವರು ರಾಜಕಾರಣಿ ಅಲ್ಲ, ಯಾರು ತಿಮ್ಮೇಗೌಡರು ಬಂದು ಇಲ್ಲಿ ವ್ಯಾಪಾರಿ, ಕಾಂಟ್ರಾಕ್ಟರ್. ಆ ಕಾಂಟ್ರಾಕ್ಟರ್ ಏನಂತ ಹೇಳಿದ್ರೆ ಅವ್ರು ಹೊಟ್ಟೆ ತುಂಬಿಸ್ಕೊಂಡು, ಅವರು ಜೇಬು ತುಂಬಿಸ್ಕೊಂಡು, ಅವ್ರ ಖಜಾನೆ ತುಂಬಿಸ್ಕೊಳಕ್ಕೆ ಇಲ್ಲಿ ಬಂದಿರೋದು. ಶಾಸಕರು ಇವ್ರು ನೋಡ್ಕೊಳ್ತಾರೆ ಅಂತ ಬಿಟ್ಟರೆ ಇವ್ರು ಯಾವ ಥರ ಅಂತ ಹೇಳಿದ್ರೆ ಅಲ್ಲಿ ಅವ್ರು ಏನು ಮಾಡ್ತಾರೆ, ಬೇಲಿನೇ ಎದ್ದಿ ಹೊಲಮೆಯ ಕೆಲಸನ ಈ ತಿಮ್ಮೇಗೌಡರು ಮಾಡ್ತಾ ಇದ್ದಾರೆ. ಶಾಸಕರಿಗೆ ಏನಾದರೂ ಕೆಟ್ಟ ಹೆಸರು ಬಂದರೆ ಅದಕ್ಕೆ ತಿಮ್ಮೇಗೌಡನೇ ಸಂಪೂರ್ಣ ಹೊಣೆ.
ಶ್ರೀ ಕೇದಾರನಾಥನ ದರ್ಶನ ಮಾಡಲು ಬನ್ನಿ. ಸ್ವಾಗತ. 15ರ ಭಾನುವಾರ ಕೆಂಗೇರಿ ಉಪನಗರದ ಗಣೇಶ ಆಟದ ಮೈದಾನದಲ್ಲಿ ಯಶವಂತಪುರ ಕ್ಷೇತ್ರ ಶಾಸಕರು, ಮಾಜಿ ಸಚಿವರಾದ ಎಸ್ಟಿ ಸೋಮಶೇಖರ್ ನೇತೃತ್ವದಲ್ಲಿ ನಡೆಯಲಿರುವ ಮಹಾಶಿವರಾತ್ರಿ ಸಂಭ್ರಮ ಕೇದಾರನಾಥ ಸ್ವಾಮಿ ದೇವಾಲಯ ದರ್ಶನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುವುದರ ಮೂಲಕ ದೇವರ ಕೃಪೆಗೆ ಪಾತ್ರರಾಗುವಂತೆ ಮನವಿ. ಎಂ ಮಂಜುನಾಥ್, ನಿಕಟಪೂರ್ವ ಅಧ್ಯಕ್ಷರು, ಕೆಂಗೇರಿ ಬ್ಲಾಕ್ ಕಾಂಗ್ರೆಸ್, ಮೈಲಸಂದ್ರ.
ಗ್ರಾಮದೊಳಗೆ ಆಗ್ತಂಥ CC ಕ್ಯಾಮ್ರಾಗಳು ಕಳ್ಳತನ ಆಗಿದೆ. CC ಕ್ಯಾಮ್ರಾನೇ ಕಳ್ಳತನ ಆಗಿದೆ ಅನ್ನುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಮತ್ತು CC ಕ್ಯಾಮ್ರಾದ ವ್ಯವಸ್ಥೆಗಳ ಬಗ್ಗೆ ಏನು ಹೇಳ್ತಾ ಇದ್ದಾರೆ?
ಸರ್, ಇಲ್ಲಿ ಏನಾಗಿದೆ ಅಂದರೆ CC ಕ್ಯಾಮ್ರಾಗಳು ಒಂದು 20,000ರಿಂದ 30,000 ರೂಪಾಯಿ ಬಿಲ್ ಆಗ್ತದೆ ಅದಕ್ಕೆ. 4 ಕ್ಯಾಮ್ರಾ, ಒಂದು ಕ್ಯಾಮ್ರಾ 2,500, 3,000 ಇಟ್ಕೊಳ್ಳೋಣ. ಒಂದು ಕ್ಯಾಮ್ರಾ DVR ಮತ್ತು ಅದಕ್ಕೆ ಕೇಬಲ್ಲು, ಒಂದು ಪೈಪು ಇವೆಲ್ಲ ಹಾಕಿದ್ರೆ ಏನೇ ಅಂದರೆ 30ರಿಂದ 32,000, 35,000 ಆಗೋಗಲಿ. ಅದರಿಂದ ಏನು ಮಾಡ್ತಾಯಿದ್ದಾರೆ, ಒಂದು ಕ್ಯಾಮ್ರಾ ಸೆಟ್ಗೆ 4 ಕ್ಯಾಮ್ರಾ, ಒಂದು ಪೋಲು, ಒಂದು DVRಗೆ 80ರಿಂದ 1,20,000ದವರೆಗೂ ಬಿಲ್ ಮಾಡ್ಕೊತಾ ಇದ್ದಾರೆ. ಮತ್ತು ಇಲ್ಲಿ CC camera ಹಾಕಿದ್ದಾರೆ, ಅವರು ಎಷ್ಟು ತುಂಬ್ಕೊಳ್ತಾರೆ ಏನೋ ಗೊತ್ತಿಲ್ಲ. ಅದನ್ನು ಮೇಂಟೆನೆನ್ಸ್ ಮಾಡೋದು ಯಾರು? ಈಗ ಕಳ್ಳರನ್ನ ಅಪರಾಧ ತಡೆಯೋಕ್ಕೆ ಇಲ್ಲಿ ಸೇಫ್ಟಿಗೋಸ್ಕರ, ನಮ್ಮ ರಕ್ಷಣೆಗೋಸ್ಕರ CC camera ಹಾಕೊಂಡಿದ್ದೀವಿ. ಆ CC ಕ್ಯಾಮ್ರಾನೇ ಕದ್ಕೊಂಡು ಹೋಗ್ಬಿಟ್ರೆ ಇಲ್ಲಿ ಯಾರು ರಕ್ಷಣೆ ಮಾಡೋದು ಯಾರು? ಮತ್ತು ಕದ್ಕೊಂಡು ಹೋದವ್ರು ಯಾರು? ಈಗ ಕ್ಯಾಮ್ರಾ ಕದಿಯೋನು DVR ಕದ್ದಿಲ್ಲ, ಬರೀ ಕ್ಯಾಮ್ರಾಗಳನ್ನೇ ಬೆಚ್ಕೊಂಡು ಹೋಗ್ತಾನೆ ಅಂದರೆ ಆ ಕ್ಯಾಮ್ರಾದಲ್ಲಿ 3 ಕ್ಯಾಮ್ರಾ ಕದ್ದಿದ್ದಾರೆ, ಒಂದು ಕಡೆ 4 ಕ್ಯಾಮ್ರಾ ಇಲ್ಲವೇ ಇಲ್ಲ. ಆ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರೋದನ್ನ ತಗ್ಸಿ ಅದು ಯಾರು ಕಳ್ಳರು ಅಂತ ನೋಡುವಂಥ ತಾಳ್ಮೆ ಇಲ್ವಾ ಇವರಿಗೆ? ಮತ್ತು ಆ ಜಾಗದಲ್ಲಿ ಯಾರು ಮೇಂಟೆನೆನ್ಸ್ ಒಪ್ಕೊಂಡಿದ್ದಾರೆ ಅಂತ ತೆಗೆದು ಆ ಜಾಗಕ್ಕೆ ರಿಪ್ಲೇಸ್ ಮಾಡಬೇಕಾ ಬೇಡವಾ? ಬಿಲ್ ಮಾಡಿಸ್ಕೊಂಡಿರೋದು ಯಾರು? ಅದನ್ನು ನೋಡಬೇಕಾಗಿರೋರು ಸರಿಪಡಿಸೋರು ಯಾರು? ಇದನ್ನು ಸಂಪೂರ್ಣ ಇದಕ್ಕೆ ಸೂಲಿಕೆರೆ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವಂಥ ಯಾರು ಈ ಭಾಗದಲ್ಲಿದ್ದಾರೆ ಸರ್, ಈ ಭಾಗಕ್ಕೆ 4 ಜನ ಮೆಂಬರು ಬಂದು, ಒಂದು ಉಮೇಶ್ ಅವರ ಶ್ರೀಮತಿಯವರು, ಒಂದು ತಿಮ್ಮೇಗೌಡರು ಶ್ರೀಮತಿಯವರು, ಶೋಭಾ ತಿಮ್ಮೇಗೌಡ, ಒಂದು ಚಿಕ್ಕಣ್ಣ, ಒಂದು ಪಂಚಾಕ್ಷರಿ ಅವರು. ಈ 4 ಜನ ಮೆಂಬರಲ್ಲಿ 4 ಜನದಲ್ಲಿ ಒಬ್ಬರೇ ಬರೋದು ಇಲ್ಲಿಗೆ. ಇವರಿಗೆ ತಿಮ್ಮೇಗೌಡರಿಗೆ ಇದನ್ನು ಗುತ್ತಿಗೆ ಕೊಟ್ಬಿಟ್ಟಿದ್ದಾರೆ, ಯಾವುದು ಬಸವೇಶ್ವರ ನಗರ ಗುತ್ತಿಗೆ ಕೊಟ್ಬಿಟ್ಟಿದ್ದಾರೆ. ಅವ್ರು 3 ಜನ ಎತ್ಕಡೆ ತಲೆನೇ ಹಾಕಲ್ಲ. ಯಾರು ಚೇರ್ಮನ್ ಚಿಕ್ಕಣ್ಣ ಆಗ್ಬೋದು, ಪಂಚಾಕ್ಷರಿ ಆಗ್ಬೋದು, ಉಮೇಶ್ ಆಗ್ಬೋದು, ಅವ್ರು 3 ಜನನೂ ಇವರಿಗೆ ಗುತ್ತಿಗೆ ಬರೆದು ಕೊಟ್ಬಿಟ್ಟಿದ್ದಾರೆ. ಬಸವೇಶ್ವರ ನಗರ ನಿನಗೆ ಜಾಗೀರ್ ಕೊಟ್ಟಿದ್ದೀವಿ ಹೋಗಿ ಅಂತ ಹೇಳಿ. ಅದರಿಂದ ಈಗ ಇಲ್ಲಿ ತಿಮ್ಮೇಗೌಡರು ಹೇಳೋದೇ ಶಾಸನ.
ತಿಮ್ಮೇಗೌಡ ಹೇಳ್ದಂಗೆ ನಡಿಬೇಕು. ತಿಮ್ಮೇಗೌಡನ ಯಾರಾದ್ರು ಎದುರಾಕೊಂಡ್ರೆ ಇಲ್ಲಿ ಜೀವನ ಮಾಡೋದು ಭಾಳ ಕಷ್ಟ ಆಗ್ಬಿಟ್ಟಿದೆ. ಆ ಥರ ಇವತ್ತಿನ ಇದರೊಳಗಡೆ ಕ್ಯಾಮ್ರಾ ಕದ್ದವ್ರು ಯಾರು, ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು, ಅದು ದಯಮಾಡಿ ಅದು ಏನು ಅನ್ನೋದನ್ನ ತನಿಖೆ ಮಾಡಿಸಿ ಕ್ಯಾಮ್ರಾ ಕದ್ದವ್ರು ಯಾರು ಅಂತ ಹೇಳಿ ನಮ್ಮ ಬಸವೇಶ್ವರ ನಗರದ ಗ್ರಾಮಸ್ಥರಿಗೆ ಅದನ್ನು ತಿಳಿ ಹೇಳಬೇಕು ಅಂತ ಕೇಳ್ತೀನಿ. 5 ವರ್ಷ ಪಂಚಾಯಿತಿದು ಅಧಿಕಾರ ಇತ್ತು. ಪಂಚಾಯಿತಿ ಅಧಿಕಾರ ಇವತ್ತು ಅಂತ್ಯ ಆಗಿದೆ. 5 ವರ್ಷ ಇವತ್ತು ಬಸವೇಶ್ವರ ನಗರಕ್ಕೆ ಯಾರು ಸದಸ್ಯರಾಗಿದ್ದಾರೆ, ಕೊಮ್ಮಘಟ್ಟ ವಾರ್ಡಿಂದ ಯಾರು ಆಯ್ಕೆಯಾಗಿ ಬಂದಿದ್ದರು, ಅವರು ಬಂದು 5 ವರ್ಷದಲ್ಲಿ ನಮ್ಮ ಪಂಚಾಯಿತಿಯಿಂದ, ಶಾಸಕರದಲ್ಲ ಹೇಳ್ತಾ ಇರೋದು, ಪಂಚಾಯಿತಿಯಿಂದ ಏನು ಅಭಿವೃದ್ಧಿ ಆಗಿದೆ, ನಮ್ಮ ಪಂಚಾಯಿತಿಯಿಂದ ಏನು ಮಾಡಿದ್ದೀವಿ, ಎಲ್ಲಿ ಗಿಡ ಕ್ಲೀನ್ ಮಾಡಿಸಿದ್ದೀವಿ, ಎಲ್ಲಿ ಮೋರಿ ಕ್ಲೀನ್ ಮಾಡಿಸಿದ್ದೀವಿ, ಪಂಚಾಯಿತಿಯಿಂದ ಬಂದಂಥ ಫಂಡು ಶಾಸಕರಿಗೆ ಗೊತ್ತಾಗದಂಗೆ ಎಷ್ಟು ಕದ್ದು ತಿಂದಿದ್ದೀವಿ, ನಾವೇನು ಮಾಡಿರೋ ಕೆಲಸ ಏನು ಅಂತೇಳಿ ಇಲ್ಲಿ ಯಾರು ಈ ವಾರ್ಡ್ ಸಂಬಂಧಪಟ್ಟಿದ್ರೆ ಮಾತ್ರ ಮಾತಾಡ್ತಾ ಇದ್ದೀನಿ. ಸೂಲಿಕೆರೆ ಪಂಚಾಯಿತಿ ವ್ಯಾಪ್ತಿಯ ಕೊಮ್ಮಘಟ್ಟ ವಾರ್ಡ್ನ ಬಸವೇಶ್ವರ ನಗರದಲ್ಲಿ ಯಾರಾದರೂ ಮಾಡಿರುವಂಥ ಒಂದು ಸಾಕ್ಷಿ ಗುಡ್ಡೆ ಬಂದ್ಬಿಡಿ ಸಾರ್ವಜನಿಕವಾಗಿ. ಆ ಸಾಕ್ಷಿ ಗುಡ್ಡೆ ನಾನು ಇದು ಪಂಚಾಯತಿಗೆ ಬಂದ ಮೇಲೆ ನಾನು ಅಭಿವೃದ್ಧಿ ಮಾಡಿದ್ದೀನಿ, ಪಂಚಾಯತಿಯಿಂದ ಫಂಡ್ ತಂದು, ಶಾಸಕರು ಫಂಡ್ ತಂದು ಯಾರು ಬೇಕಾದ್ರೂ ಮಾಡ್ಬೋದು, ಶಾಸಕರು ಕೊಡ್ತಾರೆ, ಅದು ನಾನು ನಮಗೂ ಕೊಟ್ಟರು ಮಾಡ್ತೀವಿ, ನಿಮಗೂ ಕೊಟ್ಟರು ಮಾಡ್ತೀವಿ. ಶಾಸಕರು ಅನುದಾನನ ದುರ್ಬಳಕೆ ಮಾಡ್ಕೊಂಡು ಮಾಡಿರೋ ಕೆಲಸಗಳೇ ಜಾಸ್ತಿ. ಅವರು ಶಾಸಕರು ಅನುದಾನ ಕೊಟ್ಟಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ, ಅದನ್ನು ದುರ್ಬಳಕೆ ಮಾಡ್ಕೊಂಡು ಇಲ್ಲಿರೋಂಥ ವ್ಯಕ್ತಿಗಳು, ಇಲ್ಲಿರೋಂಥ ಸದಸ್ಯರು ಭಾಳ ಕೆಟ್ಟ ಹೆಸರು ತರುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ಕೂಡ ಹೇಳ್ತಾ ಇದ್ದೀನಿ, ಅವರು 5 ವರ್ಷ ಮಾಡಿ ಏನು ಮಾಡಿಲ್ಲ. ಸೂಲಿಕೆರೆ ಪಂಚಾಯತಿಲಿ ಗೆದ್ದಂಥವರು ಇವತ್ತು ಇವರು ಏನು ಮಾಡಿದಾರೋ ಅದೆಲ್ಲ ಜನಗಳಿಗೆ ಕಣ್ಮುಂದೆನೇ ಇದೆ. ಮುಂದಿನ ದಿನಗಳಲ್ಲಿ ಜನಗಳು ಅವರಿಗೆ ಉತ್ತರ ಕೊಡುವಂಥ ಕಾಲ ಹತ್ರನೇ ಇದೆ, ಬರ್ತದೆ, ಜನಗಳು ಇದಕ್ಕೆ ಉತ್ತರ ಕೊಡ್ತಾರೆ.
ತಿಮ್ಮೇಗೌಡ ಯಾರು ಅಂತ BT Srinivasa ಅವರ ಸ್ನೇಹಿತರು ಕೇಳಿದಂಥ ಪ್ರಶ್ನೆ ನೇರವಾಗಿ ಸಾರ್ವಜನಿಕರ ಮುಂದೆ ಚರ್ಚೆಗೆ ಬರಲಿ ಅಂತ ಕೊಟ್ಟಂಥ ಪಂಥ ಆಹ್ವಾನವನ್ನು ವಿವರವನ್ನು ನಿಮ್ಮ ಗಮನಕ್ಕೆ ಕೊಟ್ಟಿದ್ದೇನೆ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತೇನೆ. ನಮಸ್ಕಾರ.